ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಸ್ವಲ್ಪ ಮೋಡ ಆಗಿತ್ತು. ಆಮೇಲೆ ಸ್ವಲ್ಪ ಟೈಮ್ ಬಿಟ್ಟು ನೋಡಿದ್ರೆ ಮಳೆ ಸ್ಟಾರ್ಟ್ ಆಯಿತು. ತುಂಬ ಏನು ಜಾಸ್ತಿ ಮಳೆ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಹನಿ ಇರ್ತಾ ಸ್ಟಾರ್ಟ್ ಆಯಿತು. ನನ್ನ ಮಗಳಿಗಂತೂ ತುಂಬಾ ಖುಷಿ ಆಗ್ಬಿಡ್ತು ಮಳೆ ನೋಡಿ. ಯಾಕೆ ಅಂದರೆ ತುಂಬ ದಿನದಿಂದ ಮಳೆನೇ ಬಂದಿರಲಿಲ್ಲ. ಅಂದರೆ ನಮ್ಮ ಸೈಡ್ ಮಳೆ ಆಗಿರಲಿಲ್ಲ, ಎಲ್ಲ ಸೈಡು ಮಳೆ ಆಗಿತ್ತು. ಅಂದರೆ ಮೈಸೂರು ಸೈಡೆಲ್ಲ ಮಳೆ ತುಂಬಾ ಜಾಸ್ತಿ ಬಂದಿತ್ತು ಅಂತ ನಮ್ಮಪ್ಪ ನಮ್ಮಮ್ಮ ಎಲ್ಲ ಹೇಳ್ತಿದ್ರು. ನಮಗೆ ಇವಾಗ ಮಳೆ ಆಗ್ತಾಯಿದೆ, ಅದರಿಂದ ನನಗೂ ನನ್ನ ಮಗಳಿಗೂ ತುಂಬಾ ಖುಷಿ ಅನ್ನಿಸ್ತಿತ್ತು. ಸ್ವಲ್ಪ ಮಳೆಯಲ್ಲಿ ಹಾಗೆ ಆಟ ಆಡ್ತಾಯಿದ್ವಿ. ತುಂಬ ದಿನದಿಂದ ಬಿಸಿಲಿದ್ದು ಸಡನ್ನಾಗಿ ಈ ರೀತಿ ಮಳೆ ಬಂತು ಅಂತಂದರೆ ಎಷ್ಟು ಖುಷಿ ಆಗುತ್ತಲ್ವ ಎಲ್ರಿಗೂ. ಹಾಗೆ ನಮಗೂ ಅದೇ ರೀತಿ ತುಂಬಾ ಖುಷಿ ಆಯಿತು ಈ ಮಳೆ ಹನಿ ನೋಡಿ. ಮಳೇಲಿ ಹೀಗೇ ಸ್ವಲ್ಪ ಹೊತ್ತು ನಾನು ನನ್ನ ಮಗಳು ಎಂಜಾಯ್ ಮಾಡಿದ್ವಿ. ಮಳೆ ಬೇಗನೆ ಕಡಿಮೆ ಆಯಿತು. ಈ ಬ್ಲ್ಯಾಕ್ ಕವರ್ಗಳಿಗೆ ನಾನೊಂದು ಒಂದಷ್ಟು ಗಿಡಗಳನ್ನ ಹಾಕಿದ್ದೆ. ಮನಿ ಪ್ಲ್ಯಾಂಟು ಮತ್ತು ಸೇವಂತಿಗೆ ಗಿಡ ಮತ್ತು ಒಂದಷ್ಟು ಶೋ ಗಿಡಗಳನ್ನು ಹಾಕಿದ್ದೆ. ಈ ರೀತಿ ಸಣ್ಣ ಸಣ್ಣ ಹೂವು ಬಿಡುತ್ತೆ. ಇದು ಮಧ್ಯಾಹ್ನ ಮೇಲೆ ಸ್ವಲ್ಪ ಹೂವು ಅರಳುತ್ತೆ, ಮತ್ತು ಸಂಜೆ ಅಷ್ಟೊತ್ತಿಗೆ ಸ್ವಲ್ಪ ಬಾಡೋಗಿರುತ್ತೆ. ಬೆಳಗ್ಗೆ ಮಾರ್ನಿಂಗಲ್ಲಿ ಈ ರೀತಿ ಹೂವು ಬಿಡೋದಿಲ್ಲ ಈ ಗಿಡ. ಈ ಮಲೆನಾಡು ಸೈಡು ಆ ಕಡೆ ಎಲ್ಲ ಹೋದಾಗ ಈ ರೀತಿ ಗಿಡಗಳು, ಈ ರೀತಿ ಶೋ ಗಿಡಗಳು ನೋಡೋದಕ್ಕೆ ಜಾಸ್ತಿನೇ ಸಿಗುತ್ತೆ. ಈ ಸೈಡೆಲ್ಲ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಆ ಸೈಡ್ ಹೋದಾಗ ನಾನು ಆ ಗಿಡನ ತಂದಿದ್ದಂಥದ್ದು. ಈ ರೀತಿ ಸಣ್ಣ ಸಣ್ಣ ಈ ಕವರ್ಗಳಿಗೆ ಹಾಕಿದ್ದೆ. ಮನೆ ಮುಂದೆ ಇಟ್ಟಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಮತ್ತು ನಾನಿಲ್ಲಿ ಇವತ್ತು ಸೋಮವಾರ ಆಗಿತ್ತು, ಸ್ವಲ್ಪ ಲೇಟಾಗಿ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿ ಸಿಂಪಲ್ಲಾಗಿ ಅವಲಕ್ಕಿ ಚಿತ್ರಾನ್ನನ ಮಾಡಿ ಸ್ನಾನ ಮಾಡಿಕೊಂಡು ಪೂಜೆ ಪಾತ್ರೆನೆಲ್ಲ ಬೆಳಗಿಟ್ಟಿದ್ದೆ. ಪೂಜೆ ರೂಮೆಲ್ಲ ಕ್ಲೀನ್ ಮಾಡಿ ಮನೆ ಹತ್ರನೇ ಇರೋ ಹೂವನ್ನು ಕಿತ್ಕೊಂಡು ಬಂದಿದ್ದೆ. ಮನೆ ಹತ್ರ ಇರೋ ಗಿಡಗಳಲ್ಲೇ ಸಾಕಷ್ಟು ಹೂವು ಸಿಗುತ್ತೆ ಪೂಜೆ ಮಾಡೋದಕ್ಕೆ. ಹೊರಗಡೆಯಿಂದ ಏನು ಯಾವಾಗಲೂ ತರಿಸೋದಿಲ್ಲ. ಹೂ ಸೀಸನ್ ಇಲ್ಲ ಅಂತ ಹೇಳಿದಾಗ, ಅಂದರೆ ಹೂವು ಗಿಡದಲ್ಲಿ ಬಿಟ್ಟಿಲ್ಲ ಅಂತ ಹೇಳಿದಾಗ ಮಾತ್ರ ಹೊರಗಡೆಯಿಂದ ತಗೊಬಂದು ಪೂಜೆ ಮಾಡ್ತೀನಿ. ಮತ್ತು ಹಬ್ಬಗಳಿಗೆಲ್ಲ ಜಾಸ್ತಿ ಹೂವು ಬೇಕಾಗುತ್ತೆ ಅಂತ ಹೇಳಿದಾಗ ಆವಾಗ ಮಾತ್ರನೇ ನಾನು ಜಾಸ್ತಿ ಹೂವನ್ನ ಹೊರಗಡೆಯಿಂದ ತರಿಸೋದು. ಇಲ್ಲಾಂದರೆ ನನಗೆ ಮನೇಲಿ ಸಾಕಷ್ಟು ಹೂವು ಸಿಗುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಮಾಡ್ಕೊಂಡಿದ್ದೆ. ನಮ್ಮ ತೋಟದಲ್ಲೇ ಬೆಳೆದಿರೋ ಅಂಥ ಬಟರ್ ಫ್ರೂಟಿಂದ ನಾನು ಜ್ಯೂಸನ್ನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ ಇವಾಗ. ತುಂಬಾ ಚೆನ್ನಾಗಿ ಹಣ್ಣಾಗಿದೆ. ಒಂದು ನ್ಯೂಸ್ ಪೇಪರಲ್ಲಿ ಕವರ್ ಮಾಡಿ ಇದನ್ನು ಹಣ್ಣಾಗೋದಕ್ಕೆ ಬಿಟ್ಟಿದ್ದೆ. ತುಂಬಾ ಚೆನ್ನಾಗಿ ಹಣ್ಣಾಗಿತ್ತು, ಅಂದರೆ ತುಂಬ ಸಾಫ್ಟಾಗಿ ಹಣ್ಣಾಗಿತ್ತು. ಈ ಬಟರ್ ಫ್ರೂಟ್ ಜ್ಯೂಸನ್ನ ನಾನು ಇಲ್ಲಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಹಾಲನ್ನು ಬಳಸ್ತಾ ಇಲ್ಲ. ನೀರು ಮತ್ತು ಸ್ವಲ್ಪ ಬೆಲ್ಲನ ಸೇರಿಸಿ ಈ ಜ್ಯೂಸನ್ನು ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀವು ಬೇಕಿದ್ದರೆ ಹಾಲು ಮತ್ತು ಶುಗರ್ನ ಆ್ಯಡ್ ಮಾಡ್ಬೋದು. ಇದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪನೂ ಸಹ ಸೇರಿಸ್ಕೋಬೋದು. ಇದು ತುಂಬ ಒಗ್ಗರಾಗಿರುತ್ತೆ. ಸ್ವೀಟ್ ಇಲ್ಲ ಅಂತಂದರೆ ಕುಡಿಯೋದಕ್ಕೆ ಆಗೋದಿಲ್ಲ.
ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಬೆಲ್ಲನ ಜಾಸ್ತಿನೇ ಬಳಸ್ಕೊಂಡು ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಟ್ ಮಾಡಿರೋ ಅಂಥ ಡ್ರೈ ಫ್ರೂಟ್ನ ಆ್ಯಡ್ ಮಾಡ್ಕೊತೀನಿ. ಇನ್ನು ಈ ಅವಕಾಡೋ ಫ್ರೂಟ್ ಬೇರೆ ಫ್ರೂಟ್ಗಿಂತ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಆದರೆ ಇದರಲ್ಲಿ ಆರೋಗ್ಯಕ್ಕೆ ಬೇಕಾಗಿರುವಂಥ ವಿಟಮಿನ್ಸ್ಗಳು ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ತುಂಬಾ ಇರುತ್ತೆ ಅಂತ ಹೇಳ್ಬೋದು. ಮತ್ತು ದೇಹದಲ್ಲಿರೋ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಜೀರ್ಣಶಕ್ತಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಡಯೆಟಲ್ಲಿ ಇದನ್ನು ಬಳಸ್ಕೊಂಡ್ರೆ ನಿಜವಾಗ್ಲೂ ಡಯೆಟಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆದಷ್ಟು ಎಲ್ಲ ಫ್ರೂಟ್ ಜೊತೆ ಈ ಫ್ರೂಟ್ಸ್ನು ಬಳಸಿ ಅಂತ ಹೇಳ್ತೀನಿ. ಮತ್ತು ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ರೈಸ್ ಮತ್ತು ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸಾಂಬಾರು ನಾನಿಲ್ಲಿ ಮೂಲಂಗಿ ಸಾಂಬಾರು ಮಾಡೋಣ ಅಂತ ಹೇಳಿ ಮೂಲಂಗಿ, ಟೊಮೊಟೊ, ಈರುಳ್ಳಿನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಮೂಲಂಗಿನ ಸಾಮಾನ್ಯವಾಗಿ ಈ ರೀತಿ ರೌಂಡ್ ಶೇಪೇ ಎಲ್ಲ ಕಟ್ ಮಾಡ್ಕೊಳ್ಳೋದು, ನಾನು ಈ ರೀತಿಯೇ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಉದ್ದುದ್ದಕ್ಕೂ ಕಟ್ ಮಾಡ್ಕೊತಾರೆ ಕೆಲವರು, ಬಟ್ ನನಗೆ ಈ ರೀತಿ ಕಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಮೂಲಂಗಿ ಮತ್ತು ಬೇಳೆ ಹಾಕಿ ಸಾಂಬಾರು ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ಬರೀ ಅದನ್ನು ಮಾತ್ರ ಮಾಡ್ಕೊತೀನಿ. ಇದ್ರ ಜೊತೆಗೆ ಬೇರೆ ಯಾವುದೇ ಥರ ತರಕಾರಿನೂ ಸಹ ನಾನು ಆ್ಯಡ್ ಮಾಡೋದಿಲ್ಲ. ಮೂಲಂಗಿ ಅತಿ ಹೆಚ್ಚಾಗಿ ನಾವು ಬಳಸೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಿ ವೃದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ಕೆಲವ್ರಿಗೆ ಮೂಲಂಗಿ ಇಷ್ಟ ಆಗಲ್ಲ, ಯಾಕೆ ಅಂದರೆ ಸ್ವಲ್ಪ ಸ್ಮೆಲ್ ಇರುತ್ತೆ, ಆದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನನಗೆ ಯಾವುದೇ ತರಕಾರಿ ಕೊಟ್ಟರು ನಾನು ತಿಂತೀನಿ, ಯಾಕೆಂದರೆ ಅದಿಷ್ಟ ಇಲ್ಲ ಇದಿಷ್ಟ ಇಲ್ಲ ಅಂತ ನನಗೆ ಯಾವುದೂ ತರಕಾರಿ ಯಾವುದೂ ಇಲ್ಲ, ಇಷ್ಟ ಆಗಲ್ಲ ಅನ್ನೋ ರೀತಿ ತರಕಾರಿ ಯಾವುದೂ ಇಲ್ಲ. ಎಲ್ಲ ರೀತಿ ತರಕಾರಿನೂ ನನಗೆ ತುಂಬಾ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತೀನಿ ನಾನು. ಮೂಲಂಗಿ ಬೇಳೆ ಸಾಂಬಾರು ಮಾಡೋದಕ್ಕೆ ನಾನಿಲ್ಲಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಒಂದೆರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಕುಕ್ಕರಲ್ಲೇ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತೀನಿ. ಜೀರಿಗೆ ಹಾಕೋದ್ರಿಂದ ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ ಸಾಂಬಾರ್ದು. ಇದಕ್ಕೆ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಮನೆಯಲ್ಲೇ ಹಾಕಿರೋ ಕರ್ಬೇವಿನ ಸೊಪ್ಪನ್ನು ಕಿತ್ಕೊಂಡು ಬಂದು ಇಟ್ಕೊಂಡಿರ್ತೀನಿ, ಅದನ್ನು ಫ್ರೆಶ್ ಆಗಿ ಇದೇ ರೀತಿ ಹಾಕ್ಕೊಳ್ತೀನಿ. ತುಂಬಾ ಸ್ಮೆಲ್ಲು ಚೆನ್ನಾಗಿರುತ್ತೆ ಈ ಕರ್ಬೇವಿನ ಸೊಪ್ಪು, ಮನೆಯಲ್ಲೇ ಬೆಳೆದಿರೋದು. ಒಳ್ಳೆ ರೀತಿ ಘಮ ಬರುತ್ತೆ ಈ ಕರ್ಬೇವಿನ ಸೊಪ್ಪಿಂದ. ಇದಕ್ಕೆ ಒಂದೆರಡು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಜಾಸ್ತಿ ಏನು ಒಣಮೆಣ್ಸಿನ್ಕಾಯಿ ಹಾಕಲ್ಲ, ಒಂದೆರಡು ಹಾಕ್ಕೊಳ್ತೀನಿ. ಮತ್ತು ಒಗ್ಗರಣೆಗೆ ನಾನಿಲ್ಲಿ ಒಂದು ಅರ್ಧ ಟೊಮೊಟೊನ ಬಳಸ್ಕೊಳ್ತಾ ಇದ್ದೀನಿ. ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅರ್ಧ ಮಸಾಲ ರುಬ್ಬೋದಕ್ಕೆ ಅಂತ ಹೇಳಿ ಹಾಕ್ಕೊಳ್ತೀನಿ, ಇನ್ನೊಂದು ಅರ್ಧ ಈ ರೀತಿ ಒಗ್ಗರಣೆಗೆ ಬಳಸ್ಕೊಳ್ತೀನಿ. ಮತ್ತು ಕಟ್ ಮಾಡ್ಕೊಂಡಿರೋ ಅಂಥ ಮೂಲಂಗಿನ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಬಳಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಮತ್ತು ನಾನಿಲ್ಲಿ ತೊಳೆದಿಟ್ಕೊಂಡಿರೋ ಅಂಥ ತೊಗರಿಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ಮೂಲಂಗಿ ಸಾಂಬಾರಿಗೆ ಸ್ವಲ್ಪ ತೊಗರಿಬೇಳೆನ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೂಲಂಗಿ ಸಾಂಬಾರು ಯಾವತ್ತೂ ಗಟ್ಟಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸ್ವಲ್ಪ ನೀರು ಥರ ಆದರೆ ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಸ್ವಲ್ಪ ಜಾಸ್ತಿ ತೊಗರಿಬೇಳೆನ ಸೇರಿಸ್ಕೊತಾ ಇದ್ದೀನಿ.
ಮತ್ತು ಮೊದಲೇ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಸಾಲೆ ರುಬ್ಬೋದಕ್ಕೆ ಅಂತ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಅರ್ಧ ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿ, ಒಂದೆರಡು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಮತ್ತು ಮನೇಲೇ ಮಾಡಿರೋ ಅಂಥ ಸಾಂಬಾರು ಪೌಡರ್ನ ಸೇರಿಸ್ಕೊಂಡು ಮಸಾಲೆನ ರುಬ್ಕೊಂಡಿದ್ದೆ. ಮಸಾಲೆನೆಲ್ಲ ಹಾಕಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಎಷ್ಟು ಬೇಕಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀನಿ. ನಾನು ಇದನ್ನು 2 ವಿಸಲಷ್ಟು ಕೂಗಿಸ್ಕೊತೀನಿ. ಬೇಳೆನೂ ಸ್ವಲ್ಪ ಚೆನ್ನಾಗಿ ಬೆಂದಿರುತ್ತೆ ಅಂತ ಹೇಳಿ. ಎಲ್ಲರೂ ಬೇರೆ ಬೇರೆ ರೀತಿ ಮೂಲಂಗಿ ಸಾಂಬಾರನ್ನ ಮಾಡ್ತಾರೆ. ನಾನು ಈ ರೀತಿ ಸಿಂಪಲ್ಲಾಗಿ ಈ ರೀತಿ ಮೂಲಂಗಿ ಸಾಂಬಾರನ್ನ ಕ್ವಿಕ್ಕಾಗಿ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡ್ತೀನಿ. ಮತ್ತು ನಾನಿಲ್ಲಿ ಈ ಮೂಲಂಗಿ ಸಾಂಬಾರು ರೈಸ್ ಜೊತೆಗೆ ಒಂದು ಸಿಂಪಲ್ಲಾಗಿ ಸಲಾಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈ ಸಲಾಡ್ ನಾನು ಮೊಳಕೆ ಕಾಳುಗಳನ್ನ ಮೊದಲೇ ನಾನು ಒಂದು ಸ್ವಲ್ಪ ಸ್ಟೀಮಲ್ಲಿ ಬೇಯಿಸ್ಕೊಂಡಿದ್ದೆ. ಸ್ಟೀಮ್ ಮಾಡ್ಕೊಂಡಿರೋ ಅಂಥ ಮೊಳಕೆ ಕಾಳಿಗೆ ನಾನಿಲ್ಲಿ ಕಟ್ ಮಾಡ್ಕೊಂಡಿರೋ ಅಂಥ ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಅಚ್ಚ ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಸಿಂಪಲ್ಲಾಗಿ ಈ ರೀತಿ ಮೊಳಕೆ ಕಾಳು ಸಲಾಡು ರೆಡಿಯಾಗೋಗ್ಬಿಡುತ್ತೆ. ಇದಕ್ಕೆ ಇನ್ನೂ ಬೇಕಂದರೆ ಕ್ಯಾರೆಟು, ಟೊಮೊಟೊ, ಬೇರೆ ರೀತಿ ತರಕಾರಿಗಳನ್ನ ಆ್ಯಡ್ ಮಾಡ್ಕೊಬೋದು. ನಾನು ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಬೇಳೆ ಸಾಂಬಾರು ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಸಾಂಬಾರು ರೆಡಿಯಾಗಿದೆ. ಇವಾಗ ನನ್ನ ಹಸ್ಬೆಂಡ್ಗೂ ಮತ್ತು ನನ್ನ ಮಗಳಿಗೂ ಫಸ್ಟು ಊಟ ಹಾಕ್ಕೊಟ್ಬಿಟ್ಟು ನಾನು ನೆಕ್ಸ್ಟು ಊಟ ಮಾಡ್ತೀನಿ. ಮಧ್ಯಾಹ್ನ ಟೈಮ್ ಆದರೆ ನಾನು ಮುದ್ದೆ ಏನೂ ಮಾಡಲ್ಲ. ನೈಟ್ ಟೈಮ್ ಆದರೆ ಇದಕ್ಕೆ ಸ್ವಲ್ಪ ಸಾಂಬಾರಿದ್ದರೆ ಅದಕ್ಕೆ ಸ್ವಲ್ಪ ಮುದ್ದೆ ಮಾಡ್ಕೊತೀವಿ ಅಷ್ಟೇ. ಇವಾಗ ರೈಸ್ನ ಮಾಡ್ಕೊಂಡಿದ್ದೆ. ಯಾವುದೇ ಅಡುಗೆ ಆದರೂ ಜಾಸ್ತಿ ಕುಕ್ಕರ್ನ ಬಳಸಬೇಡಿ. ರೈಸ್ ಮಾಡೋದಾದರೆ, ಈ ರೀತಿ ಅನ್ನನ ಮಾಡ್ಕೊಳ್ಳೋದಾದರೆ ಆದಷ್ಟು ಪಾತ್ರೆನ ಬಳಸಿ. ಸಾಂಬಾರಂದರೆ ಸ್ವಲ್ಪ ಕ್ವಿಕ್ಕಾಗಿ ಆಗಬೇಕು, ಬೇಗ ಅರ್ಜೆಂಟ್ ಇದೆ ಅಂದಾಗ ಕುಕ್ಕರ್ನ ಬಳಸಿ. ಎಲ್ಲ ಅಡುಗೆಗಳಿಗೂ ಬೇಗ ಆಗುತ್ತೆ ಅಂತ ಹೇಳಿ ಕುಕ್ಕರ್ನ ಬಳಸೋದು ಆರೋಗ್ಯಕ್ಕೆ ತುಂಬಾ ಕೆಟ್ಟದ್ದು ಅಂತ ಹೇಳ್ತೀನಿ. ಇವಾಗಿನ ಫಾಸ್ಟ್ ಲೈಫಲ್ಲಿ ಕುಕ್ಕರ್ ಇಲ್ಲ ಅಂತಂದರೆ ಅಡುಗೆನೇ ಆಗಲ್ಲ ಅನ್ನೋ ರೀತಿ ಆಗಿದೆ. ಆದಷ್ಟು ನಿಮಗೆ ಟೈಮ್ ಇದೆ ಅಂತ ಹೇಳಿದಾಗ ನಾರ್ಮಲ್ ಪಾತ್ರೆಗಳನ್ನ ಬಳಸಿ ಅಡುಗೆ ಮಾಡಿ, ಕುಕ್ಕರ್ನ ಆದಷ್ಟು ಅವಾಯ್ಡ್ ಮಾಡಿ. ನಮ್ಮ ಮಧ್ಯಾಹ್ನದ ಊಟ ಈ ರೀತಿ ಸಿಂಪಲ್ಲಾಗಿ ರೆಡಿಯಾಗಿದೆ. ಊಟ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮಧ್ಯಾಹ್ನ ಊಟನೆಲ್ಲ ಮುಗಿಸ್ಕೊಂಡು ನಮ್ಮಪ್ಪ ಮತ್ತು ನಮ್ಮಮ್ಮ ಎಲ್ಲ ಮನೆಗೆ ಬರ್ತೀನಿ ಅಂತ ಹೇಳಿದರು. ಅವರನ್ನು ಕರ್ಕೊಂಡು ಬರೋದಕ್ಕೆ ಅಂತ ಹೇಳಿ ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು ಬಸ್ ಸ್ಟಾಪ್ಗೆ ಹೋಗಿದ್ವಿ. ಅಲ್ಲಿಂದ ಬರಬೇಕಾದ್ರೆ ನಮಗೆ ನಿಯರಲ್ಲಿ ಈ ರೀತಿ ದೇವಸ್ಥಾನ ಇದೆ. ಸಾಮಾನ್ಯವಾಗಿ ಈ ದೇವಸ್ಥಾನ ಎಲ್ರಿಗೂ ಗೊತ್ತಿದೆ. ಇದು ಆಂಜನೇಯ ದೇವಸ್ಥಾನ. ಈ ಆಂಜನೇಯ ಮೂರ್ತಿಯು 161 ಅಡಿ ಎತ್ತರದಲ್ಲಿದೆ. ನೋಡೋದಕ್ಕೆ ತುಂಬ ಸುಂದರವಾಗಿರೋ ಈ ಮೂರ್ತಿನ ಹತ್ತಿರದಲ್ಲಿ ಹೋಗಿ ನೋಡೋದಕ್ಕೆ ಇನ್ನೂ ಸುಂದರವಾಗಿ ಕಾಣಿಸುತ್ತೆ. ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಅಲ್ಲಿ ಕುದುರೆ ಸವಾರಿನ ಮಾಡ್ತಾರೆ. ಅವಳಿಗೆ ಸ್ವಲ್ಪ ಕುದುರೆ ಸವಾರಿನ ಮಾಡಿಕೊಂಡು ಸೀದಾ ಮನೆಗೆ ಬಂದ್ವಿ. ಇಷ್ಟೇ ಇವತ್ತಿನ ವ್ಲಾಗ್. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.